It is a predominantly Shia country. Shia ಬಾಹುಳ್ಯದ ದೇಶ ಇರಾನ್. ಒಬ್ಬ ಶಿಯಾ ಅಯಾತುಲ್ಲಾ ಖೊಮೇನಿ ಆಳ್ವಿಕೆ ಮಾಡ್ತಾ ಇರೋದು. ಅದು ಶುರುವಾಯಿತು, ಇಡೀ ಸಮಾಜ ನೋಡ್ತಾ ಇದ್ದಂಗೆ ಬದಲಾಗಿ ಹೋಗ್ಬಿಡ್ತಲ್ಲಿ. ಎಲ್ಲವೂ ಶರಿಯಾ ಪ್ರಕಾರ ನಡೀಬೇಕು, ಇಸ್ಲಾಂ ಪ್ರಕಾರ ನಡೀಬೇಕು, ಹೆಣ್ಣು ಮಕ್ಕಳು ಹಿಜಾಬ್ ಹಾಕೊಳ್ಳದೆ ಹೊರಗೆ ಬರಂಗಿಲ್ಲ, ಅವರಿಗೆ ಶೈಕ್ಷಣಿಕ ಸ್ವಾತಂತ್ರ್ಯವನ್ನು ಮೊಟಕುಗೊಳಿಸಿದ್ರು, ಗಾಡಿ ಓಡಿಸಂಗಿಲ್ಲ, ಅದು ಇದು ಎಲ್ಲ ಶುರುವಾಯಿತು. ಅಫ್ಘಾನಿಸ್ತಾನದ ಸ್ಮಾಲರ್ ವರ್ಷನ್ ಇರಾನ್ ಆಯಿತು. ನಿಮಗೆ ಸಿಂಪಲ್ ಆಗಿ ಹೇಳಬೇಕು ಅಂದರೆ, ಒಂದು ದೇಶ ಇಸ್ಲಾಮಿಕ್ ದೇಶವಾದ ನಂತರ ಅದು ಇಸ್ರೇಲಿನ ಅಸ್ತಿತ್ವವನ್ನು ಒಪ್ಪಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇತ್ತೀಚೆಗೆ ಕೆಲವು ಏನೋ ಎಕ್ಸೆಪ್ಷನ್ಗಳಾಗಿದ್ದಾವೆ, ಆ ಮಾತು ಬೇರೆ. ಬಟ್ ಇದು ಜಿಯೋ ಪಾಲಿಟಿಕ್ಸ್ಗೆ ಸಂಬಂಧಿಸಿದ ವಿಷಯ ಅಲ್ಲ. ಒಂದು ಮುಸ್ಲಿಂ ರಾಷ್ಟ್ರ ಒಂದು ಯಹೂದಿ ರಾಷ್ಟ್ರವನ್ನು ಒಪ್ಪಿಕೊಳ್ಳೋದು ಜಿಯೋ ಪಾಲಿಟಿಕ್ಸ್ಗೆ ಸಂಬಂಧಿಸಿದ್ದಲ್ಲ. ಒನ್ಸ್ ಅಗೇನ್ ಇದು ರಿಲಿಜನ್ಗೆ ಸಂಬಂಧಿಸಿದ್ದು, ಅವರವರ ಮತಗಳಿಗೆ ಸಂಬಂಧಿಸಿದ್ದು. ಕಟ್ಟ ಕಡೆಯ ಯಹೂದಿಯೂ ಕೂಡ ಕಗ್ಗೊಲೆ ಆಗಬೇಕು ಅನ್ನುವಂಥ ಉದ್ದೇಶ ಮುಸ್ಲಿಂ ಫಂಡಮೆಂಟಲಿಸ್ಟ್ಗಳಿಗಿದೆ. ಇದು ಸುಳ್ಳು ಅಂತ ಯಾರು ಅನ್ನೋದಿದ್ರೆ ನನ್ನ ಜೊತೆಗೆ ವಾದ ಮಾಡೋಕ್ಕೆ ಬನ್ನಿ. ಇಸ್ರೇಲ್ ಒಂದು ವೇಳೆ ಒಂದು ಇಸ್ಲಾಮಿಕ್ ನೇಷನ್ನೇ ಆಗಿದ್ದರೆ, ಮುಸ್ಲಿಂ ರಾಷ್ಟ್ರ ಆಗಿದ್ದರೆ ಈ ಯುದ್ಧ ಇರ್ತಿರಲಿಲ್ಲ. ಕ್ರಿಶ್ಚಿಯನ್ ರಾಷ್ಟ್ರವಾಗಿದ್ದರೂ ಈ ಯುದ್ಧ ಇರ್ತಿರಲಿಲ್ಲ. ಹಿಂದೂ ರಾಷ್ಟ್ರವಾಗಿದ್ದರೂ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಯುದ್ಧ ಇರ್ತಿರಲಿಲ್ಲ. ಅದು ಯಹೂದಿ ಪ್ರಿಡಾಮಿನೆಂಟ್ಲಿ ಯಹೂದಿ ದೇಶ ಆಗಿರೋದಕ್ಕೆ ಈ ಪ್ರಾಬ್ಲಮ್. ಪವಿತ್ರ ಭೂಮಿ, ಇಸ್ಲಾಂ ಹುಟ್ಟಿಕೊಂಡಿರುವ ಪವಿತ್ರ ಭೂಮಿಯ ಮಧ್ಯದಲ್ಲಿ ಧರ್ಮಭ್ರಷ್ಟರಾಗಿರುವಂಥ ಯಹೂದಿಗಳದೊಂದು ದೇಶ ಇರೋದಕ್ಕೆ ಹೆಂಗೆ ಸಾಧ್ಯ ಅನ್ನೋದು ಅವರ ಪ್ರಶ್ನೆ ಅಷ್ಟೇ. ನಾವು ಇರಾನ್ ಮೇಲೆ ದಾಳಿ ಮಾಡ್ತೀವಿ ಅಂತ ಇಸ್ರೇಲ್ ಹೇಳುತ್ತೆ, ನಾವು ಯಹೂದಿಗಳ ಮೇಲೆ ದಾಳಿ ಮಾಡ್ತೀವಿ ಅಂತ ಇರಾನ್ ಹೇಳುತ್ತೆ. You can understand the difference. So ಅಲ್ಲಿರುವವರು ಯಹೂದಿಗಳನ್ನೋದು ಬೇಸಿಕ್ ಪ್ರಾಬ್ಲಮ್. ಆದ್ದರಿಂದ ಶುರುವಾಯ್ತು ಅದು. ಇಸ್ರೇಲ್ ಇಂಥ ಯುದ್ಧಗಳನ್ನು ಬಹಳ ನೋಡಿದೆ. ಒಂದೊಂದೇ ಸಲಕ್ಕೆ ಆರಾರು ದೇಶಗಳು ದಂಡೆತ್ಕೊಂಡು ಬಂದರೂ ಇಸ್ರೇಲನ್ನೇನು ಮಾಡೋದಕ್ಕೆ ಆಗಿಲ್ಲ. ಹಾಗೆ ಮಣಸ್ಕೊಂಡು ಬಂದರು, ಬಡ್ಕೊಂಡು ಬಂದರು. ಆದರೆ ಇರಾನಿಗೆ ದೊಡ್ಡ ಕನಸು ಅಣುಬಾಂಬ್ ಉತ್ಪಾದನೆ ಮಾಡಬೇಕು ಅಂತ. ಇಸ್ರೇಲು ಅದು ಹೆಂಗೆ ಮಾಡ್ತೀರೋ ನಾವು ನೋಡ್ತೀವಿ ಅಂತ ನಿಂತ್ಕೊಂಡಿದೆ. ಈ ಇವತ್ತಿನ ಒಂದು ದಾಳಿಯ ಬಗ್ಗೆ ನಾವು ಮಾತಾಡ್ತಾ ಇರೋದು, ಇದಕ್ಕೊಂದು ದೊಡ್ಡ ಇತಿಹಾಸ ಇದೆ. ಮೊಸಾದ್ ಬಗ್ಗೆ ಮಾತಾಡ್ತೀವಲ್ಲ ನಾವು. ಮೊಸಾದ್ನ ನಾಯಕತ್ವವನ್ನು ಒಂದು ಕಾಲದಲ್ಲಿ ಮೀರ್ ದಗಾನ್ ಅನ್ನುವಂಥ ಒಬ್ಬ ಪ್ರಪಂಚ ಕಂಡ ಅಪ್ರತಿಮ ಬೇಹುಗಾರ ಒಬ್ಬ ವಹಿಸ್ಕೊಂಡಿದ್ದ, ಮೀರ್ ದಗಾನ್.
ಆತ ಕಾಡ್ದ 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 ಇರಾನನ್ನು. ಅಂದರೆ ಇರಾನ್ ಹೆಂಗೆ ಅಂದರೆ ಯುರೇನಿಯಂ ತಗೊಂಬಂದು ಎನ್ರಿಚ್ಮೆಂಟ್ ಮಾಡ್ಕೊಂಡು ಇನ್ನೇನು ನಾವು ನೆಕ್ಸ್ಟ್ ಸ್ಟೆಪ್ನಲ್ಲಿ ಬಾಂಬ್ ಮಾಡೇ ಬಿಡ್ತೀವಿ ಅಂತ ಇರಾನ್ ಹುರುಪಿನಲ್ಲಿರ್ತಿತ್ತು. ಎಲ್ಲೋ ಒಂದು ಕಡೆ ಠಿಬ್ ಬಂದ್ಬಿಡೋದು. ಅವ್ರ ಲ್ಯಾಬ್ರೇಟ್ರಿಲೇ, ಅವ್ರ ಕಂಪ್ಯೂಟರ್ಗಳಲ್ಲೇ ಮತ್ತೆಲ್ಲನೂ ಶುರು ಮಾಡು ಮೊದಲಿಂದ ಅಂತ ಮತ್ತೆಲ್ಲ ಶುರು ಮಾಡು, ಎಲ್ಲ ಮಾಡ್ಕೊಂಡು ಇನ್ನೇನು ನಾವು ತುಂಬ ಹತ್ತಿರ ಇದ್ದೀವಿ ಯುರೇನಿಯಂ ಎನ್ರಿಚ್ಮೆಂಟ್ಗೆ ಅನ್ನೋ ಟೈಮ್ನಲ್ಲಿ ಅವರು 4 ಜನ ಸೈಂಟಿಸ್ಟ್ಗಳೆಲ್ಲ ವಾಕಿಂಗ್ ಹೋದವ್ರು ವಾಪಸ್ಸೇ ಬರ್ತಿರಲಿಲ್ಲ. ಊಟ ಮಾಡಿ ಮಲ್ಕೊಂಡಿದ್ದಾರೆ, ಮೇಲೆ ಹೇಳ್ತಿರ್ಲಿಲ್ಲ. ಕೆಲವರು ಹೆಣಾನ ಸಿಗಲಿಲ್ಲ. ಮೀರಿದಾಗ ಆ ಲೆವೆಲಿಗೆ ಕಾಡಿದ್ದು ಇರಾನನ್ನು, ಹಂಗೆ ಕಾಡಿದ್ದು. ನೀವು ಅದು ಹೆಂಗೆ ಅಣುಬಾಂಬ್ ತಯಾರು ಮಾಡ್ತೀರೋ ನಾವು ನೋಡೇ ಬಿಡ್ತೀವಿ ಅಂತ.
ಇದು Asianet news network ಪ್ರಸ್ತುತಿ.